ತಾಯಿ ಮಗಳು ಸಾರ್ವಜನಿಕವಾಗಿ ಹೊಡೆದಾಡಿಕೊಂಡಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಮೂಡುಶೆಡ್ಡೆ ಗ್ರಾಮ ಪಂಚಾಯತ್ ಆವರಣದಲ್ಲಿ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹರಿದಾಡ್ತಾ ಇದ್ದು ಜನರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮೂಡುಶೆಡ್ಡೆಯ ಶಿವನಗರ ಎಂಬಲ್ಲಿ ತಾಯಿ ಮತ್ತು ಮಗಳು ವಾಸಿಸ್ತಾ ಇದ್ದು ಇವರ ಮಧ್ಯೆ ಆಗಾಗ ಜಗಳವಾಗ್ತಾ ಇತ್ತು ಎನ್ನಲಾಗಿದೆ. ಈ ಬಗ್ಗೆ ತಾಯಿ ಕಾವೂರು ಠಾಣೆಗೆ ತೆರಳಿ ದೂರ್ತಾ ಇದ್ರು ಎಂದು ತಿಳಿದು ಬಂದಿದೆ. ಪೊಲೀಸರು ತಾಯಿ ಮತ್ತು ಮಗಳಿಗೆ ಬುದ್ಧಿ ಹೇಳಿ ಕಳುಹಿಸಿಕೊಡ್ತಾ ಇದ್ರು ಎನ್ನಲಾಗ್ತಾ ಇದೆ. ಇತ್ತೀಚೆಗೆ ತಾಯಿಯು ಮೂಡುಶೆಡ್ಡೆ ಗ್ರಾಮ ಪಂಚಾಯತ್ಗೆ ತೆರಳಿ ಮಗಳ ವಿರುದ್ಧ ದೂರು ನೀಡತೊಡಗಿದ್ದಾರೆ. ಮೂರು ದಿನದ ಹಿಂದೆ ತಾಯಿ ಗ್ರಾಮ ಪಂಚಾಯತ್ ಕಚೇರಿಗೆ ತೆರಳಿ ದೂರು ನೀಡ್ತಾ ಇದ್ದಾಗ ಮಗಳು ತಾಯಿಯನ್ನ ತಳ್ಳಿದಾಳೆ. ತಾಯಿ ಕೂಡ ಮಗಳಿಗೆ ತಿರುಗೇಟು ನೀಡಿದ್ರು ಕೂಡ ಆಕ್ರೋಶಗೊಂಡ ಮಗಳು ಚಪ್ಪಲಿಯಿಂದ ತಾಯಿಯ ಮುಖಕ್ಕೆ ಅಮಾನವೀಯವಾಗಿ ಹಲ್ಲೆ ನಡೆಸಿರುವುದು ವಿಡಿಯೋದಲ್ಲಿ ಕಂಡುಬಂದಿದೆ. ಇದನ್ನ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿದ್ದವರು ವಿಡಿಯೋ ಮಾಡಿದ್ದು ಅದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಮಗಳ ಅಮಾನವೀಯ ಕೃತ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಗಳು ವಯಸ್ಸಾದ ತಾಯಿಗೆ ಹಲ್ಲೆ ಮಾಡ್ತಾ ಇದ್ರು, ಜನ ನೋಡ್ತಾ ನಿಂತಿದ್ರು. ಇದು ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸದ್ಯ ಯಾವುದೇ ದೂರು ದಾಖಲಾಗಿಲ್ಲ.
ನೀವೆಲ್ಲಿ ನಮ್ಮಂತವ್ನ ಇಟ್ಕೊಂಡು ಮುಂದೆ ಬರ್ದವಳು ಬೇವರ್ಸಿ, ನಿನಗ್ ಗೊತ್ತಾಗಲ್ಲ ನಡಿ.
ನೀನೆಲ್ಲಿ ಇರುದು?
ಧರ್ಮ ತುಲು ಪಾಪ ಬೇಲೆ ಬೈದರು
ಹಾಕೋ ಚಪ್ಲಿ ಹಾಕೋ.
ಅಂದು ಬಾರಿ ಬಾರಿ ಬಗೆ ಇದ್ದು ನಾವು
ಅರ್ನ ದಾತುಲ್ಲ.
ನಿಮ್ಗೆ ಕೂತ್ಕೊಳ್ಳಿಕ್ಕೆ ಮಂಗಳೂರು ಬೇಕಿತ್ತಲ್ಲ,
ಮಾತಾಡುವಾಗ.
ಮಂಗಳೂರಿಂದ ಕರ್ನಾಟಕ
ಮತ್ತೆ ಕುಣಿತಡ್ಲಕ್ಕ
ಮತ್ತೆಂತ ನೀನು ಮಾತನಾಡುದು?
ಇಷ್ಟು ದೊಡ್ಡ ಅದಕ್ಕೆ ನಮ್ಮ ಅಮ್ಮನ ಕರ್ನಾಟಕ ಅಂತ ನಮ್ಮ ಅಮ್ಮನ
ಹಾ? ಸರಿ, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಮಾತನಾಡು, ನಿನ್ನ ಊರಲ್ಲಿ ಮಾತನಾಡು, ಗೊತ್ತಾಯ್ತಲ್ಲ?
ನಡಿಲೇ ರಂಡಿ.
ಪೂರ ಅಂಚೆನೆ
ಬಡಿ ಬಡಿ ಬಡಿ.
ಒಂಜಿ ಅದು ದಾದ
ಆಗ ನೋಡ್ರಿ ನೋಡ್ರಿ ಬಿಡ್ಕೊ ಬರ್ರಿ.
ಬಿಡಿಸಿ ನೀವು ಆಚೆ ಹೋಗ್ರಿ.
ಬಡಿ
ಏ,
ನೋಡು.
ಕೈ
ಸಡಿ ಇಲ್ಲ.
ಮಾಡಿ ಮಾಡಿ ಮಾಡಿ.
ಮಾಲ್ತೊಂದುಲ್ಲೆ ಬಣ್ಣ ಕೊರ್ದು ಬಿಡ್ಕ ಮಣಿಪು ದಾದಾಪುರ ಮಲ್ಪ ಹಿಡ್ದುಕ. ಏ ಅದೇ ಎಂಜಿನ ಮಲ್ಪು ನಮ್ಮ ನಮ್ಮ ಮುಟ್ಟುನ ಬೇತೆ.
ಪೊಲೀಸ್ ಕರ್ಸಿ, ಪೊಲೀಸ್ ಕರ್ಸಿ ಬೇವರ್ಸಿ ರಂಡೆ.
ನಾವು ಹೆಂಗಸ ಗಂಡ ಹೆಂಗಸ ಗಂಡಸರ ಎಲ್ಲ.
ಎಂತ ಮಾರೈತಿ?
ಕೈ ಕೈ ಬಿಡ,
ಬರ್ತಾರೆ ಬರ್ತಾರೆ.
ಕೈ ಬಿಡ.
ಹೌದು, ನಂಗೆ ಅದೇ ನಮಗೆ ನಮಗೆ ಆಗುದಿಲ್ಲ, ನಂಗೆ ಸಿಟ್ಟು ಬರ್ತದೆ ಸತ್ಯ ಅಂತ ನನಗೆ.
ಕೈ ಬಿಡ ಅಂದೆ.
ಎಂತ ಮಾರೈತಿ, ಒಂದು ಇಷ್ಟು ದೊಡ್ಡ ಮಗಳಾಗಿ ಗೊತ್ತಾಗುದಿಲ್ಲ ನಿಮಗೆ?
ನೀನೊಂದು ಮಗಳಾಗಿ ನೀನು ಎಂತ ಮಾರೆ?
ಮಗಳಲ್ಲ, ನಮ್ಗೆ ಸಾಕಾಗಿದೆ ಅವಳಿಂದಾಗ. ಅವಳು ಎಷ್ಟು ಹೊಟ್ಟೆ ಉರ್ಕೊಳ್ತಾಳೆ ಗೊತ್ತಾ?
ಆಯ್ತು ಆಯ್ತು, ಎಂತ ಇದು ಇಷ್ಟು ಹೊಡೆಯುದು ಎಲ್ಲರ ಮುಂದೆ?
ಇಸ್ಕೋಬೇಕಾ? ನಮ್ಮ ಮಾನ ಮರ್ಯಾದಿಲ್ವಾ?
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಮ್ಗೆ ನಮ್ಗೆ ಹುಟ್ಟಿಲ್ರಿ ಆಕಿ ಯಾರಿಗೆ.